ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ಹೋದ ವಿಡಿಯೋದಲ್ಲಿ ಡಿಶ್ ವಾಷರ್ ಬಗ್ಗೆ ಮಾಹಿತಿಯನ್ನು ಹೇಳಿದ್ದೆ. ಯಾವ್ಯಾವ ರೀತಿ ಡಿಶ್ ವಾಷರನ್ನು ಇನ್ಸ್ಟಾಲೇಷನ್ ಮಾಡಿದ್ದು ಹೇಗೆ, ಹಾಗೆ ಅದಕ್ಕೆ ಬಳಸೋ ಅಂತಹ ಪೌಡರ್ಗಳ ಬಗ್ಗೆ, ಸಾಲ್ಟ್ ಬಗ್ಗೆ, ರಿನ್ಸ್ ಬಗ್ಗೆ ಮಾಹಿತಿಯನ್ನು ಹೇಳಿದ್ದೆ. ಈ ವಿಡಿಯೋದಲ್ಲಿ ಡಿಶ್ ವಾಷರ್ಗೆ ಪಾತ್ರೆಗಳನ್ನ ಯಾವ ರೀತಿ ಡಂಪ್ ಮಾಡಿ ಅದು ತೊಳೆಯುತ್ತೆ ಅನ್ನೋದ್ರ ಬಗ್ಗೆನೇ ಈ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ಬನ್ನಿ ನೋಡೋಣ. ನೀವು ನೋಡ್ತಾ ಇರ್ಬೋದು, ಎರಡು ರ್ಯಾಕರ್ ಇರುತ್ತೆ ಡಿಶ್ ವಾಷರಲ್ಲಿ. ನಾವು ತೊಗೊಂಡಿರೋದು 13 ಪ್ಲೇಟ್ ಡಿಶ್ ವಾಷರ್ ಆಗಿರೋದ್ರಿಂದ ನಮಗೆ ಎರಡು ರ್ಯಾಕರ್ ಕೊಟ್ಟಿದ್ದಾರೆ ಮತ್ತು ಒಂದು ಕಟ್ಲರಿ ಬಾಸ್ಕೆಟ್ ಕೂಡ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಪಾತ್ರೆನೂ ಕೂಡ ಉಲ್ಟಾ ದಬಾಕೊಂಡಿದ್ದೀನಿ, ಎಲ್ಲ ಪಾತ್ರೆನೂ ಕೂಡ ಉಲ್ಟಾ ಇಟ್ಕೊಂಡಿದ್ದೀನಿ. ಈವನ್ ಪ್ಲಾಸ್ಟಿಕ್ ಎರಡು ಜರಡಿ ಕೂಡ ನೀವು ನೋಡ್ತಾ ಇರ್ಬೋದು ಹಾಕಿದ್ದೀನಿ. ಬಟ್ ನಾನು ಯೂಟ್ಯೂಬ್ ಸರ್ಚ್ ಮಾಡ್ದಂಗೆ ಪ್ಲಾಸ್ಟಿಕ್ ಯೂಸ್ ಆದರೆ ಅದು ಮೆಲ್ಟ್ ಆಗುತ್ತೆ ಅಂತಂತ ಹೇಳಿದರು. ನನಗೆ Reyality check ನನಗೆ ಬೇಕಾಗಿತ್ತು, ಹಾಗಾಗಿ ನಾನು ಪ್ಲಾಸ್ಟಿಕ್ನು ಕೂಡ ಹಾಕಿದ್ದೀನಿ ಜರಡಿನ. ನೋಡೋಣ ಏನಾಗುತ್ತೆ ಅಂತ. ನಿಮಗೆ ಖಂಡಿತವಾಗ್ಲೂ ಅದರದ್ದು ಕಂಪ್ಲೀಟ್ ಡೆಮಾನ್ಸ್ಟ್ರೇಷನ್ ಇರುತ್ತೆ. ನೀವು ಕೂಡ ನೋಡಿ ಆ ಪ್ಲಾಸ್ಟಿಕ್ ಜರಡಿ ಏನಾಗಿರುತ್ತೆ. ಹಾಗೆ ಅಲ್ಲಿ ನೋಡ್ತಾ ಇರ್ಬೋದು, ಒಂದು ಪ್ಲಾಸ್ಟಿಕ್ ಕಾಪಿಕೋ ಒಂದು ಡಬ್ಬ ಕೂಡ ಇಟ್ಕೊಂಡಿದ್ದೀನಿ, ಅದು ಕೂಡ ಏನಾಗಿರುತ್ತೆ. ಒಟ್ಟಾರೆ ನಾನು ಒಂದು 3 ಪ್ಲಾಸ್ಟಿಕ್ 4 ಪ್ಲಾಸ್ಟಿಕ್ ಐಟಮನ್ನು ಹಾಕಿದ್ದೀನಿ ಇದಕ್ಕೆ. ಹಾಗೆ ಮಿಕ್ಸಿ ಜಾರ್ ನೀವೇನು ನೋಡಿದ್ರಿ ಅದನ್ನು ಕೂಡ ನಾನು ಯಾವುದೇ ರೀತಿ ವಾಶ್ ಮಾಡಿಲ್ಲ, ಜಸ್ಟ್ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಿಂಗೆ ಅಂದ್ಬಿಟ್ಟು ಇಟ್ಟಿದ್ದೀನಿ ಅಷ್ಟೇ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಮಿಕ್ಸಿ ಜಾರನ್ನು ಕೂಡ ಅಷ್ಟೇ ಯಾವುದೇ ರೀತಿ ವಾಶ್ ಮಾಡಿಲ್ಲ. ಎನಿ ಒಂದು ಪಾತ್ರೆ ಹಾಕೋದಾದರೂ ಕೂಡ ಪಾತ್ರೆನ ಉಲ್ಟಾ ಮಾಡಿ ಹಾಕಬೇಕು, ಆವಾಗ ಮಾತ್ರ ಪಾತ್ರೆ ನೀಟಾಗಿ ಕ್ಲೀನ್ ಆಗೋದು. ಹಾಗೆ ಮಿಕ್ಸಿ ಜಾರ್ನ ಮುಚ್ಚನ್ನು ಕೂಡ ಅಷ್ಟೇ ಯಾವುದೇ ರೀತಿ ವಾಶ್ ಮಾಡಿಲ್ಲ, ಹಾಗೆ ಇಡ್ತಾಯಿದ್ದೀನಿ. ಮೇಗ್ಲು ಥ್ರೆಡ್ ಏನಿದೆ ಅದು ಅಕಸ್ಮಾತ್ ಫೋರ್ಸ್ಫುಲಿ ಏನಾದರೂ ಕಿತ್ಕೊಂಡ್ರೆ ಅನ್ನೋ ಒಂದು ಭಯದಿಂದ ಅದನ್ನೊಂದು ಟೈಟ್ ಮಾಡಿಕೊಂಡೆ ಅಷ್ಟೇ. ಹಾಗೆ ಒಂದು ತಟ್ಟೆ, ದೊಡ್ಡದು ಒಂದು ತಟ್ಟೆನೂ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನೂ ಕೂಡ ಪಾತ್ರೆ ಲೋಡ್ ಆಗಿಲ್ಲ, ಊಟದ್ದು ಎಲ್ಲದು ಆದಮೇಲೆ ನಾನು ನೈಟ್ ಲೋಡ್ ಹಾಕಿರೋದ್ರಿಂದ ನಾನು ನೈಟ್ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೈಟ್ ಏನು ಪಾತ್ರೆಗಳನ್ನು ಹಾಕಿದ್ದೆ ಅದ್ರದ್ದು ಮಾತ್ರ ನಾನು ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಊಟ ಮಾಡಿರೋ ಅಂಥ ತಟ್ಟೆ ಯಾವುದೇ ರೀತಿ ವಾಶ್ ಮಾಡಿಲ್ಲ, ಡೈರೆಕ್ಟ್ ಹಾಗೆ ಹಾಕ್ತಾಯಿದ್ದೀನಿ. ಏನು ಅದರಲ್ಲಿ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಏನಿರುತ್ತೆ ಅದನ್ನು ಮಾತ್ರ ನಾನು ತೆಗಿತಾ ಇದ್ದೀನಿ. ಅದನ್ನು ಬಿಟ್ಟರೆ ಯಾವುದೇ ರೀತಿ ವಾಶ್ ಏನು ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ ಪಾತ್ರೆಯೂ ಕೂಡ. ನೀವು ನೋಡ್ತಾ ಇರ್ಬೋದು, ತಟ್ಟೆ ರ್ಯಾಕರಿಗೆ ತಟ್ಟೆಗಳನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಬಾಣಲಿ ಕೂಡ ಹಾಕಿದ್ದೀನಿ ಅದಕ್ಕೆ. ಕಂಪ್ಲೀಟ್ ಇದು ಬಿಸಿನೀರಲ್ಲಿ ವಾಶ್ ಮಾಡೋದ್ರಿಂದ ಪ್ಲಾಸ್ಟಿಕ್ ಹಾಕಬಾರ್ದು ಅಂತ ಅಲ್ಲ ಸ್ನೇಹಿತರೆ, ಗಟ್ಟಿ ಪ್ಲಾಸ್ಟಿಕ್ ಇದ್ದರೆ, ಟಪ್ಪರ್ವೇರ್ ಪ್ಲಾಸ್ಟಿಕ್ ಅಂತ ಏನು ಹೇಳ್ತೀವಿ, ಗಟ್ಟಿ ಪ್ಲಾಸ್ಟಿಕ್ ಇದ್ದರೆ ಹಾಕ್ಬೋದು. ನಾನು ಕೂಡ ಹಾಕಿದ್ದೀನಿ, ಎಂಥದ್ದು ಕೂಡ ಆಗಿಲ್ಲ. ಬಿಸಿನೀರಲ್ಲಿ ವಾಶ್ ಮಾಡೋದ್ರಿಂದ ನನಗೆ ಆಟೋ ಬಂದುಬಿಟ್ಟು ಒಂದು 45 ಡಿಗ್ರಿಯಿಂದ 65 ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಇದು ವಾಶ್ ಆಗುತ್ತೆ ಬಿಸಿನೀರಲ್ಲಿ. ಅಷ್ಟು ಬಿಸಿನ ತಡ್ಕೊಳೋ ಅಂಥ ಕೆಪಾಸಿಟಿ ಪ್ಲಾಸ್ಟಿಕ್ಕಿಗೆ ಇತ್ತಂದರೆ ಹಾಕ್ಬೋದು ಸ್ನೇಹಿತರೆ, ಕ್ಲೀನ್ ಆಗಲ್ಲ ಅಂತಲ್ಲ. ಮತ್ತು ಸಿಲ್ವರ್ ಐಟಮು ಏನು ಬರುತ್ತೆ, ಕುಕ್ಕರು, ಸಿಲ್ವರ್ ಕುಕ್ಕರ್ ಏನು ಬರುತ್ತೆ ಅದನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ಅಂದರೆ ಕ್ಲೀನ್ ಆಗಲ್ಲ ಅಂತ ಅಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ಕ್ಲೀನ್ ಆಗುತ್ತೆ. ಬಟ್ ಕುಕ್ಕರ್ಗಳು, ಸಿಲ್ವರ್ ಪಾತ್ರೆಗಳು ಏನು ಹೇಳುತ್ತೆ, ಅದು ನಾವು ಕೈಯಿಂದ ಕ್ಲೀನ್ ಮಾಡಿದಾಗ ಒಂದು ರೀತಿ ಶೈನ್ ಕೊಡ್ತಾ ಇರುತ್ತೆ. ಬಟ್ ಡಿಶ್ ವಾಷರ್ಗೆ ಹಾಕಿದಾಗ ಅಂಥ ಶೈನ್ ಕೊಡೋದಿಲ್ಲ. ಸ್ಟೀಲಷ್ಟು ಶೈನನ್ನು ಡಿಶ್ ವಾಷರ್ಗೆ ಹಾಕಿದಾಗ ಸಿಲ್ವರ್ ಕುಕ್ಕರ್ಗಳು ಕೊಡೋದಿಲ್ಲ. ಹಾಗಾಗಿ ನಾನು ಕುಕ್ಕರನ್ನು ಹಾಕಲಿಕ್ಕೆ ಇಷ್ಟಪಡೋದಿಲ್ಲ. ಮೇಯ್ನ್ ನನ್ನ ಪರ್ಸ್ನಲ್ ಒಪಿನಿಯನ್ ಅದಷ್ಟೇ. ಹಾಗೆ ಒಂದು ಶಂಕು ಕೂಡ ಇಟ್ಟಿದ್ದೀನಿ, ಒಂದು ಕಾಫರ್ದೊಂದು ಇದನ್ನು ಜಾಗ್ಟೆನೂ ಕೂಡ ನಾನು ಇಟ್ಟಿದ್ದೀನಿ. ಈ ಕಾಫರ್ ಜಾಗ್ಟೆ ಇಡೋದಕ್ಕೆ ಕಾರಣ ಅಂದರೆ, ಕಾಫರ್ ಕೋಟಿಂಗ್ ಪ್ಲಾಸ್ಟಿಕ್ಕಲ್ಲಿ ಕಾಫರ್ ಕೋಟೆಡ್ಡು ಪಾತ್ರೆಯಲ್ಲಿಗೆ ಹಾಕಿದ್ದೆ, ಚೆನ್ನಾಗಿ ಕ್ಲೀನಾಗಿತ್ತು. ಅದ್ರದ್ದು ಬೇಸಿದ ಮೇಲೆ ನಾನು ಇಟ್ಟಿದ್ದೆ. ಬಟ್ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ಸ್ ಅಂತ ಅನ್ನಿಸ್ಲಿಲ್ಲ. ಕೈಯಿಂದ ವಾಶ್ ಮಾಡಿದಷ್ಟು ಕ್ಲೀನ್ ಆಗಲಿಲ್ಲ ಸ್ನೇಹಿತರೆ. ಅದು ನೀವು ನೋಡ್ತಾ ಇರ್ಬೋದು, ಇದು ಫ್ಯಾನ್ ಪಾತ್ರೆನ ಹಾಕಿದ ಮೇಲೆ ಒಂದಲ್ಲ ಎರಡಲ್ಲ, ಒಂದು 3-4 ಸಲ ಈ ಫ್ಯಾನನ್ನು ರೊಟೇಟ್ ಮಾಡಿ ತಿರುಗಿಸಿ ನೋಡಬೇಕು ಸ್ನೇಹಿತರೆ. ಏಕೆಂದರೆ ಪಾತ್ರೆ ಏನಾದರೂ ಆ ಫ್ಯಾನ್ಗೆ ಸಿಗಾಕೊಂತಪ್ಪ ಅಂದರೆ ಫ್ಯಾನ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆ ಒಂದು ರೀಸನಿಗೋಸ್ಕರ ಫ್ಯಾನನ್ನು ಒಂದಲ್ಲ ಎರಡಲ್ಲ ಒಂದು 2-3 ಸಲ ತಿರುಗಿಸಿ ನೋಡಿ, ಪಾತ್ರೆಗಳ ಟ್ರೇನ ಅಲ್ಲಾಡಿಸ್ಬಿಟ್ಟು ತಿರುಗಿಸಿ ನೋಡಿ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ನಂದು ದೊಡ್ಡ ತಟ್ಟೆ ಇತ್ತು, ಅದು ಆಗ್ತಾ ಇರಲಿಲ್ಲ. ಅದಕ್ಕೆ ಹಂಗಾದರೂ ಹೇಗೋ ಹಾಗೆ ಹೀಗೆ ಮಾಡಿಬಿಟ್ಟು ಇಟ್ಟೆ ಸ್ನೇಹಿತರೆ. ಅಂದರೆ ಸ್ಟೀಲ್ ಟಪ್ಪರ್ವೇರ್ ಪ್ಲಾಸ್ಟಿಕ್ ಎಲ್ಲ ಪಾತ್ರೆಯೂ ಅಷ್ಟೇ ನೀಟಾಗಿ ಕ್ಲೀನಾಗುತ್ತೆ, ಹೈಜಿನಿಕ್ಕಾಗಿ ಕ್ಲೀನಾಗುತ್ತೆ. ಬಟ್ ನನಗೆ ನನ್ನ ಪರ್ಸ್ನಲ್ ಒಪಿನಿಯನ್ ಅಂದರೆ ಕುಕ್ಕರ್, ಸಿಲ್ವರ್ ಕುಕ್ಕರು ಮತ್ತು ಕಾಫರ್ದು ಏನು ಬರುತ್ತೆ, ಕಾಫರ್ ಕೋಟೆಡ್ಡು ಇದೆಲ್ಲ ಚೆನ್ನಾಗಿ ಕ್ಲೀನಾಗುತ್ತೆ. ಬಟ್ ಪೂಜೆ ಕಾಫರು ಅಷ್ಟಿದಾಗಿ ಕ್ಲೀನ್ ಆಗೋದಿಲ್ಲ. ನೀವು ನೋಡ್ತಾ ಇರ್ಬೋದು, ನಂದು ಫುಲ್ ಲೋಡ್ ಡಿಶ್ ವಾಷರ್ load ಆಗಿರೋದ್ರಿಂದ, ಈ ಫುಲ್ ಆಗಿರೋದ್ರಿಂದ ನಾನು 2 ಸ್ಪೂನನ್ನು ಹಾಕ್ತಾಯಿದ್ದೀನಿ. ಏನು 25% ಇತ್ತು, 25% ಹಾಕ್ತಾಯಿದ್ದೀನಿ. ಫುಲ್ ಹಾಕ್ಬಿಟ್ಟು ಲೋಡ್ ಮಾಡಿ ಆ ಲಿಡ್ಡನ್ನು ಕ್ಲೋಸ್ ಮಾಡಿ ಡಿಶ್ ವಾಷರನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಸಖತ್ ಹೈಜಿನಿಕ್ಕಾಗಿ ಕ್ಲೀನ್ ಆಗುತ್ತೆ ಮತ್ತು ಪಾತ್ರೆಗಳು ಕೂಡ ಅಷ್ಟೇ ಶೈನ್ ಕೊಡುತ್ತೆ. ಇದು ನಾನು ನೈಟ್ ಲೋಡ್ ಆಗಿರೋದ್ರಿಂದ ನಾನು ನೈಟ್ ವೀಡಿಯೋನ ಮಾಡಿಕೊಂಡೆ ಸ್ನೇಹಿತರೆ. ನೈಟ್ ಪಾತ್ರೆಗಳನ್ನು ಗಂಟೆ ಟೈಮಿಂಗ್ಸ್ ಬಂದುಬಿಟ್ಟು ಮಿಷನನ್ನು ಸ್ಟಾರ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಅಲ್ಲಿ ಆಟೋ ಮೇಲೆ ಕ್ಲಿಕ್ ಮಾಡಿ ಆಟೋ ಟೈಮ್ ಆಟೋಮೆಟಿಕಲಿ ಅದೇ ತೊಗೊಳುತ್ತೆ. 1 ಅವರ್ 20 ಮಿನಿಟ್ಸ್ ನೀವು ನೋಡ್ತಾ ಇರ್ಬೋದು, 1 ಅವರ್ 20 ಮಿನಿಟ್ಸ್ ತೊಗೊಂತು. ನೆಕ್ಸ್ಟ್ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಮಿಷನ್ ಆನ್ ಆಯಿತು ಸ್ನೇಹಿತರೆ. ಇದು ಟೈಮಿಂಗ್ಸ್ ಕ್ಲೋಸ್ ಆದಮೇಲೆ ಒಂದು 5 ನಿಮಿಷ ಬಿಟ್ಟು ತೆಗೆದ್ರೆ ಸ್ಟೀಮ್ ಬರುತ್ತೆ. ಬಟ್ ನಾನು ನೈಟ್ ಲೋಡ್ ಹಾಕಿರೋದ್ರಿಂದ ಬೆಳಿಗ್ಗೆ ನಾನು ಇದನ್ನು ತೆಗೆದಿದ್ದೀನಿ, ಹಾಗಾಗಿ ಯಾವುದೇ ರೀತಿ ಸ್ಟೀಮ್ ಇಲ್ಲ, ಪೂರ್ತಿ ಪಾತ್ರೆಗಳು ಡ್ರೈ ಆಗಿದೆ. ಡ್ರೈ ಕೂಡ ಆಗುತ್ತೆ. ಏನು ಕ್ವಿಕ್ ವಾಶಿಗೆ ಇಟ್ಟಾಗ ಮಾತ್ರ ಡ್ರೈ ಆಗೋದಿಲ್ಲ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೆಲ್ಲ ಟೈಮಲ್ಲೂ ಕೂಡ ಪಾತ್ರೆಗಳು ಡ್ರೈ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಬೆಳಿಗ್ಗೆ ತೆಗಿತಾ ಇದ್ದೀನಿ. ಈ ಒಂದು ಪಾತ್ರೆ ತೊಳೆಯೋ ವಿಚಾರದಲ್ಲಿ ನಿಜವಾಗ್ಲೂ ನನ್ನ ಮಕ್ಕಳು ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಕೈಯಿಂದ ತೊಳೀರಿ ಅಂದರೆ ತೊಳೀತಾ ಇರಲಿಲ್ಲ, ಬಟ್ ಡಿಶ್ ವಾಷರಿಗೆ ಹಾಕೋದಕ್ಕೆ ನಾ ಮುಂದು ತಾ ಮುಂದು ಅಂತ ಬರ್ತಾ ಇದ್ದಾರೆ. ಇವಾಗ ಅವ್ರದ್ದೇ ಕೆಲಸ, ಡಿಶ್ ವಾಷರಿಗೆ ಪಾತ್ರೆ ಜೋಡಿಸೋದು, ಅದನ್ನು ಲೋಡ್ ಮಾಡೋದು, ಆನ್ ಮಾಡೋದು ಎಲ್ಲರದ್ದು ಕೂಡ ಅವ್ರದ್ದೇ. ಪ್ಲಾಸ್ಟಿಕ್ ಹಾಕಿದ್ದೆ, ಎಂಥದ್ದು ಕೂಡ ಆಗಿಲ್ಲ.
ಹಾಗೆ ನಾನು ಶಾಂಪಲ್ಗೆ ನೋಡೋಣ ಅಂತ ಪೂಜೆದು ಹಾಕಿದ್ನಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ದೀಪ ಅಷ್ಟಿದಾಗೆ ಕ್ಲೀನ್, ಜಿಡ್ಡೆಲ್ಲ ಕ್ಲೀನಾಗಿದೆ. ಬಟ್ ನನ್ನ ಪ್ರಕಾರ ನನಗನ್ಸಿದಂಗೆ ಸ್ವಲ್ಪ ಕ್ಲೀನೆಸ್ ಕಡಿಮೆ ಅಂತ ಅನ್ನಿಸ್ತು. ಏಕೆಂದರೆ ಕೈಯಿಂದ ಪಾತ್ರೆಗಳನ್ನು ವಾಶ್ ಮಾಡಿದಷ್ಟು ಕ್ಲೀನಾಗಿಲ್ಲ. ದೀಪಗಳು ಅಷ್ಟೇ ಸ್ನೇಹಿತರೆ. ಇನ್ನು ಬೇರೆ ಎಲ್ಲ ಪಾತ್ರೆ ನೋಡ್ತಾ ಇರ್ಬೋದು, ಆಂಜನೇಯನು ಕೂಡ ಚೆನ್ನಾಗಿ ಕ್ಲೀನಾಗಿದೆ. ಅದ್ರ ಒಳಗಡೆ ಏನು ಕಪ್ಪು ಕಪ್ಪುದು ಏನೇನೋ ಇತ್ತು ಭಾಳ ದಿನದಿಂದ, ಅದೆಲ್ಲ ಪೂರ್ತಿ ಕ್ಲೀನಾಗಿದೆ. ಬಟ್ ಕಲರ್ ಶೇಡ್ ಆಗಿದೆ ಅಷ್ಟೇ. ನೀವು ನೋಡ್ತಾ ಇರ್ಬೋದು. ಇನ್ನು ಮಿಕ್ಕಿದ ಎಲ್ಲ ಪಾತ್ರೆಗಳು ಕೂಡ ಅಷ್ಟೇ ಸಖತ್ತು ಚೆನ್ನಾಗಿ ಕ್ಲೀನಾಗಿದೆ. ಮತ್ತು ಪಾತ್ರೆಗಳು ಶೈನಿಂಗ್ ಕೊಡ್ತಾ ಇದೆ. ಹೊಸ ಪಾತ್ರೆಗಳು ಯಾವ ರೀತಿ ಪಳ ಪಳ ಅಂತ ಹೊಳೆಯುತ್ತೋ ಅದೇ ರೀತಿ ಹೊಳಿತಾ ಇದೆ. ಅದೇ ರೀತಿ ಜರಡಿನೂ ಕೂಡ ನಾನು ಹಾಕಿದ್ದೆ, ಎಂಥದ್ದು ಆಗಿಲ್ಲ. ಜರಡಿ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅರ್ಥ ಹಂಗಾದರೆ. ನೆಕ್ಸ್ಟ್ ಬಂದುಬಿಟ್ಟು ಲೋಟ ನೀವು ನೋಡ್ತಾ ಇರ್ಬೋದು. ಲೋಟನೂ ಅಷ್ಟೇ ಸಖತ್ ಚೆನ್ನಾಗಿ ಹೈಜಿನಿಕ್ಕಾಗಿ ಲೋಟ ಕ್ಲೀನಾಗಿದೆ. ಹಾಗೆ ವುಡನ್ನೊಂದು ಕೂಡ ನಾನು ಹಾಕಿರಲಿಲ್ಲ, ನನ್ನ ಮಗ ಎಲ್ಲೋ ಸಂದಿಲಿ ಹಾಕ್ಬಿಟ್ಟಿದ್ದ, ಏನಾಗುತ್ತೋ ಏನೋ ಅಂತ ಇದ್ದೆ. ಬಟ್ ಏನಾಗಿಲ್ಲ, ಚೆನ್ನಾಗಿ ಕ್ಲೀನಾಗಿದೆ ವುಡನ್ದು ಕೂಡ. ಆಲ್ ಇನ್ ಒನ್ ಯೂಸ್ ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟ್ ನಾನು ಇನ್ನೊಂದು ತೋರಿಸ್ಬೇಕಪ್ಪ ಅಂದರೆ ಮಿಕ್ಸಿ ಜಾರ್, ಅದನ್ನು ಹಾಗೆ ಕೂಡ ಹಾಕಿದ್ದೆ, ಅದು ಕೂಡ ಅಷ್ಟೇ ಸಖತ್ ಚೆಂದವಾಗಿ ಕ್ಲೀನಾಗಿದೆ. ನೀವು ನೋಡ್ತಾ ಇರ್ಬೋದು ಬಾಣಲಿ ಸ್ನೇಹಿತರೆ, ಇದು ಕಾಫರ್ ಕೋಟೆಡ್ ಬಾಣಲಿ. ಈ ಬಾಣಲಿ ಅನ್ನೋದಕ್ಕಿಂತ ಇನ್ನೊಂದಿದೆ ಒಂದು ಚಿಕ್ಕದು ಪಾತ್ರೆ, ಅದ್ರದ್ದು ಬೇಸಿಸ್ ಮೇಲೇ ನಾನು ಕಾಫರ್ದು ಹಾಕಿದ್ದು. ಬಟ್ ನನಗಂತ ನನ್ನ ಕೈಯಿಂದ ಕ್ಲೀನ್ ಮಾಡಿದಾಗ ಕಾಫರು ತಾಮ್ರದುಗಳೆಲ್ಲ ಪಳ ಪಳ ಅಂತ ಹೊಳಿತಾ ಇರುತ್ತೆ. ಮತ್ತು ನಾನು ಅದನ್ನು ಕ್ಲೀನ್ ಮಾಡಿಕೊಂಡೆ, ಚೆನ್ನಾಗಾಯಿತು. ನೀವು ನೋಡ್ತಾ ಇರ್ಬೋದು ಮಿಕ್ಸಿ ಜಾರ್, ಇದು ಕೂಡ ಅಷ್ಟೇ ಸಖತ್ ಚೆನ್ನಾಗಿ ಕ್ಲೀನಾಗಿದೆ. ಮತ್ತು ಏನೋ ಒಂಥರ ಶೈನ್ ಕೊಡ್ತಾ ಇದೆ ಪಾತ್ರೆಗಳು. ಹೊಸ ಪಾತ್ರೆಗಳು ಯಾವ ರೀತಿ ಹೊಳೆಯುತ್ತೋ ಆ ರೀತಿ ಶೈನ್ ಕೊಡ್ತಾ ಇದೆ. ಮುಚ್ಚುಳ್ಕನೂ ಅಷ್ಟೇ, ಹೊಸದು ತಂದಾಗ ಯಾವ ರೀತಿ ಶೈನ್ ಇರುತ್ತೋ ಅದೇ ರೀತಿ ಶೈನ್ ಕೊಡ್ತಾ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಇದರ ಅವಸ್ಥೆ ನೋಡಿ. ಇದು ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ಅಂತ ಏನು ಹೇಳ್ತೀವಿ, ತೆಳು ಪ್ಲಾಸ್ಟಿಕ್ ಅಂತ ಏನು ಹೇಳ್ತೀವಿ, ಅದನ್ನು ಹಾಕಿದ್ದೆ. ಅದು ಬಿಸಿನೀರಿಗೆ ಮೆಲ್ಟ್ ಆಗಿಬಿಟ್ಟಿದೆ, ಪ್ಲಾಸ್ಟಿಕ್ ಕುಗ್ಗಿದೆ, ಚಿಕ್ಕದಾಗೋಗಿದೆ. ಈ ಥರ ಪ್ಲಾಸ್ಟಿಕ್ ಅಲೋ ಇಲ್ಲ ಸ್ನೇಹಿತರೆ. ನೀವು ಖಂಡಿತ ನೋಡ್ಬೋದು ಯಾವ ರೀತಿ ಆಗಿದೆ ಇದು ಅಂತಂತ. ಇದು ಪ್ಲಾಸ್ಟಿಕ್ ಕಾಪಿಕೋ ಡಬ್ಬ ಇದು. ನೋಡೋಣ ಅಂತ ನಾನು ಏನಾಗಬಹುದು ಇದು ಅನ್ನೋ ಒಂದು ರೀಸನ್ಗೋಸ್ಕರ ಹಾಕಿದೆ. ಬಟ್ ಈ ರೀತಿ ಅವಸ್ಥೆ ಆಗಿಬಿಟ್ಟಿದೆ ಅದ್ರದ್ದು. ಇನ್ನು ಮುಂದೆ ಇದನ್ನು ಈ ಥರದ್ದು ತೆಳು ಪ್ಲಾಸ್ಟಿಕ್ ಹಾಕಬಾರ್ದು. ನೆಕ್ಸ್ಟ್ ಕಪ್ಸು ನೀವು ನೋಡ್ತಾ ಇರ್ಬೋದು. ಕಪ್ಸ್ ಅಷ್ಟೇ, ನಮ್ಮ ಮನೇಲಿ ಎರಡು ಥರ ಕಪ್ಗಳು, ಹ್ಯಾಂಡ್ ಕಪ್ಪು ಮತ್ತು ಮಾಮೂಲಿ ಕಪ್ಪು. ಜಾಸ್ತಿ ಯೂಸ್ ಮಾಡೋದು ಹ್ಯಾಂಡ್ ಕಪ್ಪನ್ನೇ. ಭಾಳ ಚೆನ್ನಾಗಿ ಕ್ಲೀನಾಗಿದೆ ಅಂತಂದರೆ ಅದ್ರದ್ದು ಹೇಳೋಂಗೆ ಇಲ್ಲ ಬಿಡಿ ಆಯಿತಾ. ಸಖತ್ ಹೈಜಿನಿಕ್ಕಾಗಿ ಕ್ಲೀನಾಗಿದೆ. ಮತ್ತು ಪಾತ್ರೆಗಳು ಶೈನ್ ಕೊಡ್ತಾ ಇದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಶೈನ್ ಕೊಡ್ತಾ ಇದೆ ಅಂದರೆ ಅದು ಹೊಸ ಪಾತ್ರೆಗಳು ಯಾವ ರೀತಿ ಹೊಳಿತಾ ಇರುತ್ತೋ ಆ ರೀತಿ ಶೈನ್ ಕೊಡ್ತಾ ಇದೆ. ಹಾಗೆ ಒಂದು Reyality check ಕೂಡ ನಿಮಗೆ ತೋರಿಸ್ತೀನಿ. ನಾನು ತುಂಬ ದಿನದಿಂದ ಯೂಸ್ ಮಾಡದೇ ಇರೋದು, ಅಂದರೆ ಕೈಯಿಂದ ವಾಶ್ ಮಾಡಿ ಭಾಳ ದಿನ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಡಿಶ್ ವಾಷರ್ಗೆ ಹಾಕದೇ ಇರೋ ಅಂಥ ಕಪ್ಪು, ಇದು ಡಿಶ್ ವಾಷರ್ಗೆ ಹಾಕಿರೋ ಅಂತಹ ಕಪ್ಪು. ಇವೆರಡಕ್ಕೂ ನೀವು ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ ಅಂದ್ಕೊತೀನಿ. ಇದ್ರದ್ದು ಕಪ್ಪಿನ ಕೆಳಗಡೆ ಒಂದು ಸ್ವಲ್ಪ ಗೀಚು ಗೀಚು ಥರ ಇದೆ. ಈ ಡಿಶ್ ವಾಷರಿಗೆ ಹಾಕಿರೋ ಅಂಥ ಕಪ್ಪಲ್ಲಿ ಎಂಥದ್ದು ಕೂಡ ಇಲ್ಲ, ಚೆನ್ನಾಗಿ ಕ್ಲೀನಾಗಿದೆ ಅಂತಂದರೆ ಏನೇ ಒಂದು ಇದು ಇದ್ರೂ ಕೂಡ ಅದರಲ್ಲಿ ಎಂಥದ್ದು ಕೂಡ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಮತ್ತು ಹೊಸ ಕಪ್ ಥರ ಅದು ಹೊಳಿತಾ ಇದೆ. ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ನೀರಿನ ಕಲೆ ಅಂತ ಏನು ಹೇಳ್ತೀವಿ ಅದು ಕೂಡ ಈ ಕಪ್ಪಲ್ಲಿದೆ ಸ್ನೇಹಿತರೆ. ಅದನ್ನೇನು ಡಿಶ್ ವಾಷರಿಗೆ ಹಾಕಿಲ್ಲ, ಹಾಕ್ಬೇಕಂತಲೇ ಹಾಕ್ತೇನೆ ತೋರಿಸೋಣ ಅಂತ ತೋರಿಸ್ತಾ ಇರೋದು. ನೆಕ್ಸ್ಟು ಮ್ಯಾಜಿಕಲ್ ಜರಡಿ ಇದು. ಎಲ್ಲ ನಮ್ಮನೆ ಅಂತ ಅಲ್ಲ, ಎಲ್ಲರ ಮನೆಯ ಸ್ಟೀಲ್ ಜರಡಿನೂ ಕೂಡ ಹಾಗೆ ಇರುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ಕಪ್ಪು ಕಪ್ಪಗೆ ಟೀ ಪುಡಿದು ಏನಿರುತ್ತೆ ಅದೆಲ್ಲ ಇತ್ತು ಸ್ನೇಹಿತರೆ. ಎರಡೇ ವಾಶನ್ನ ಡಿಶ್ ವಾಷರ್ಗೆ ಎರಡೇ ವಾಶ್ ಅಷ್ಟೇ ಹಾಕಿರೋದು. ಎಷ್ಟು ನೀಟಾಗಿ ಹೈಜಿನಿಕಾಗಿ ಕ್ಲೀನ್ ಆಗಿದೆ ಅಂತಂದರೆ ಹೊಸ ಜರಡಿ ಥರ ಆಗಿದೆ ಇದು. ಇದಂತೂ ಮ್ಯಾಜಿಕ್ ಅಂತಲೇ ಅಂದ್ಕೋಬೋದು. ಸಖತ್ ಚೆಂದವಾಗಿ ಕ್ಲೀನ್ ಆಗಿದೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. Thank you, thank you so much.